ಎಲ್ಲರಿಗೂ ನಮಸ್ಕಾರ. ಈಗ ಈ ಶಾಂತಿ ಸಭೆಯನ್ನು ಮುಂಬರುವಂತಹ ಮೊಹರಮದ ಆಚರಣೆಗೋಸ್ಕರ ಶಾಂತಿ ಸಭೆಯನ್ನು ತಮ್ಮೆಲ್ಲರಿಗೂ ನಾವು ಕರೆ ಕೊಟ್ಟಿದ್ದಕ್ಕೆ ತಾವು ಎಲ್ಲರೂ ಈ ಶಾಂತಿ ಸಭೆಯಲ್ಲಿ ಪಾಲ್ಗೊಂಡಿದ್ದಂತಹ ಎಲ್ಲ ಗಣ್ಯಮಾನ್ಯರಿಗೆ ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ಮೀಡಿಯಾದವರಿಗೆ ತುಂಬಾ ಹೃದಯದಿಂದ ಸ್ವಾಗತಿಸುತ್ತೇನೆ.
ಮೊಹರಂ ಹಬ್ಬ ಹಿಂದಿನಂತೆ ಈಗ ನಡೆಯೋಗಿಲ್ಲ. ಯಾಕಂದ್ರೆ ಧರ್ಮದ ಪಂಡಿತಗಳನ್ನು ಈ ಹಬ್ಬ ಎದರ ಸಲುವಾಗಿ ಆಚರಣೆ ಮಾಡ್ತಾರ ಅನ್ನೋದು ಜನಕ್ಕೆ ತಿಳುವಳಿಕೆ ತುಂಬಂದ ನಂತರ ಈ ಹಬ್ಬ ಕಮ್ಮಿ ಆಗ್ಲಿಕ್ಕೆ ಆಗ್ತದ. ಮೇಡಮ್ ಅವರೇ, ಈಗ ನಡೆಯೋದು ಒಂದು ದರ್ಗಾದಾಗ ಅಲ್ಲಿ ಒಂದ್ ಸ್ವಲ್ಪ ದೇವ್ರು ಕುಂದಿಸ್ತಾರ, ಒಂದ್ ನಮ್ಮ ಬಡಿಗರ್ ಮಸೀದಿ ಅಂತೇಳಿ ಅಲ್ಲಿ ಒಂದ್ ಸ್ವಲ್ಪ ಕುಂದಿಸ್ತಾರ, ಮೇಲೆ ಬನ್ನಿಕಟ್ಟಿ ಅಂತೇಳಿ ಪಿ ಗುಳೇದವ್ರ ಮನೆ, ಆಮೇಲೆ ಕಿಲೆದಾಗ ಒಂದು 2-3 ತಗ ಅಷ್ಟ ವಿಜೃಂಭಣೆ ನಡೀತತ. ಈ ಹಬ್ಬವನ್ನು ಯಾವ ಮೊದಲು ನಡೀತಿತ್ತು ಈಗ ಆ ರೀತಿ ನಡೆಯೋದಿಲ್ಲ. ದಯವಿಟ್ಟು ಈ ಎಲ್ಲರೂ ಇಲ್ಲಿ ಭಾವೈಕ್ಯತೆ ಸಂಕೇತ. ಯಾವುದು ಇನ್ನೋರಿಗಾದ್ರೂ ಯಾವ ಹಬ್ಬದಾಗಲಿ ಹಿಂದೂ ಮುಸ್ಲಿಂ ಯಾವ ಹಬ್ಬ ಮಾಡಿದ್ರು ಇವತ್ತಿಗೆ ಗಲಾಟೆ ಆಗಿಲ್ಲ, ಹಬ್ಬದೊಳಗೆ ಗಲಾಟೆ ಆಗಿಲ್ಲ. ಉಳ್ಕೆ ಜಗದಾಗ ಏನಾರ ಆಗ್ಬೋದು, ಆದ್ರೆ ಈಗ ಯಾವ ಗಲಾಟೆ ಆಗಲ್ಲ ಅಂತ ಹೇಳಿ ತಮ್ಮ ಮುಂದೆ ನನ್ನ ಅನಿಸಿಕೆ ಇಟ್ಟು ನನ್ನ ಯಾರು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ತಮಗೂ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮೊಹರಂ ಅಂಗವಾಗಿ ಇವತ್ತು ಶಾಂತಿ ಸಭೆಯನ್ನ ಕರೆದಿದ್ದಾರೆ. ಈ ಮೊಹರಂ ನಮ್ಮ ಇಳಕಲ್ ಭಾಗದಲ್ಲಿ ಅತಿ ಹೆಚ್ಚು ದರ್ಗಾದಿಂದ ಹಿಡ್ಕೊಂಡು ನಮ್ಮ ಹಳ್ಳದವರೆಗೆ ಮತ್ತು ಮಕಾನ್ವರೆಗೆ ಒಂದು ದಿವಸ ಸವಾರಿ ಇರ್ತೈತಿ. ಅದರ ಜೊತೆಯಲ್ಲಿ ನಮ್ಮ ಭಾಗದಲ್ಲಿ ಕೇವಲ ಮುಸಲ್ಮಾನ್ ಭಾಗದವರಲ್ಲ, ಅಲ್ಲದೆ ಹಿಂದೂ ಮತ್ತು ಮುಸ್ಲಿಮ್ಸ್ ಎಲ್ಲರೂ ಸೇರಿಕೊಂಡು ಆಚರಣೆ ಮಾಡ್ತಾರ. ಇದು ರಾಷ್ಟ್ರೀಯ ಹಬ್ಬ ಅಂತೇಳಿ ಘೋಷಣೆಗೆ ಅವತ್ತಿನ ದಿವಸ ರಜಾನೂ ಕೂಡ ಇರ್ತೈತಿ. ಅದರ ಜೊತೆಯಲ್ಲಿ ನಮ್ಮ ಒಂದು ಭಾಗದಲ್ಲಿ ಏನು ಅಲಂಪುರಪಟ್ಟಿ ಭಾಗದಲ್ಲಿ ಆ ಒಂದು ಸಂದರ್ಭದಲ್ಲಿ ಕೆಲವೊಂದು ಸಿಬ್ಬಂದಿಗಳನ್ನ ತಾವು ಅಳವಡಿಸ್ಬೇಕಾಗತ್ತ, ಹೆಚ್ಚಿನ ಜವಾಬ್ದಾರಿಯನ್ನು ವಹಿಸ್ಬೇಕಾಗತ್ತ. ಮತ್ತು ಸರ್ಕಾರ ಆದೇಶದಂತೆ ಇನ್ನು ಊರಿನ ಮಧ್ಯಭಾಗದಲ್ಲಿ ಕೆಲವು ಭಾಗಗಳಲ್ಲಿ ಈಗ ಆಲ್ರೆಡಿ ಹೇಳಿದ್ರು ನಮ್ಮ ಕಂಡಕ್ಟರ್ ಸಾಹೇಬರು, ಕಿಲಾದಾಗ ಮತ್ತು ಬನ್ನಿಕಟ್ಟಿ ಏರಿಯಾದಲ್ಲಿ ಸವಾರಿಗಳು ಬರ್ತಾವಂತೇಳಿ ಆ ಒಂದು ಭಾಗದಲ್ಲಿ ಕೂಡ ಸಿಬ್ಬಂದಿಗಳ ಅವಶ್ಯಕತೆ ಇರ್ತೈತಿ. ಅಂತ ಸಂದರ್ಭಗಳಲ್ಲಿ ಕೂಡ ಸಿಬ್ಬಂದಿಗಳನ್ನು ಅಳವಡಿಸುವುದು ತಮ್ಮ ಕರ್ತವ್ಯ. ಜೊತೆಯಲ್ಲಿ ಆ ಒಂದು ಗದ್ದಲ ವ್ಯಾಪ್ತಿಯಲ್ಲಿ ಹೆಚ್ಚಿನ ಕಳ್ಳರ ಸಂಖ್ಯೆನೂ ಕೂಡ ಇರ್ಬೋದು. ಆ ಕಳ್ಳರ ಒಂದು ಸಂಖ್ಯೆಯಲ್ಲಿ ಮೊಬೈಲ್ ಕಳ್ಳರು ಇರ್ಬೋದು, ಚೈನ್ ಕಳ್ಳರು ಇರ್ಬೋದು. ಈಗ ಆಲ್ರೆಡಿ ನಮ್ಮ ಭಾಗದಲ್ಲಿ ಚೈನ್ ಕಳ್ಳತನ ಆಗಿದ್ದಾವೆ. ಆ ಒಂದು ಗಮನ ಸೆಳೆಯುವಂತ ಕೆಲಸ ತಮ್ಮದಾಗಲಿ ಅನ್ನೋ ಒಂದು ನನ್ನ ಅಭಿಪ್ರಾಯ. ಯಾಕಂತಂದ್ರೆ ಎಲ್ಲ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿರ್ತಾರ. ಆಮೇಲೆ ಆ ಮೊಬೈಲ್ ಕಾರ್ಡು ಕೂಡ ಬಂದಿರ್ತಾರೆ ಅಲ್ಲಿ. ಈಗ ಆಲ್ರೆಡಿ ಎಷ್ಟೋ ಮಂದಿ ತೊಗೊಂಬಂದು ನೀವು ತಾಕೀತ್ ಮಾಡಿರ್ತೀವಿ. ಅದ್ರ ಜೊತೆಯಲ್ಲಿ ಅವರು ನಂಬರ್ ಇದ್ರು ಕೂಡ ಇನ್ನೊಂದ್ಸಲ ಜಾಗೃತಿ ಮೂಡಿಸುವಂತ ಕೆಲಸ ನಮ್ದು ಆಗಿರ್ತೈತಿ, ತಮ್ಮದು ಆಗಿರ್ತೈತಿ ಅಂತ ಹೇಳಿ ಈ ಒಂದು ಸಭೆಗೆ ಇಲ್ಲೆಲ್ಲ ಏನು ವಿಶೇಷ ಹೇಳಂತ ಮಾತುಗಳು ಇರೋದಿಲ್ಲ. ಸರ್ಕಾರ ಆದೇಶದಂತೆ ಶಾಂತಿಯನ್ನು ಕಾಪಾಡೋದು, ಊರಿನ ಶಾಂತಿ ಇರಬೇಕು, ಎಲ್ಲರೂ ಅಣ್ಣ ತಮ್ಮಂದರಾಗಿರ್ಬೇಕು, ಕೋಮ್ ಸೌಹಾರ್ದತೆಯಿಂದ ಇರಬೇಕು ಅನ್ನೋ ಒಂದು ಮನೋಭಾವನೆ ತಮ್ಮದಿದೆ. ಅದರ ಜೊತೆಯಲ್ಲಿ ನಾವು ಕೂಡ ತಮ್ಮ ಜೊತೆಯಲ್ಲಿದ್ದೇವೆ, ಈ ಊರಿನ ಜನರು ನಾವು ತಮ್ಮ ಜೊತೆಯಲ್ಲಿದ್ದೇವೆ ಅಂತ ಹೇಳಿ ನನ್ನ ಒಂದು ಎರಡು ಮಾತುಗಳನ್ನ ವಿರಾಮ ಹೇಳ್ತಾ ಇದ್ದೀನಿ.
ಇಳಕಲ್ ನಗರ ಅಂತೂ ಈ ಮೇಡಮ್ ಅವ್ರಿಗೆ ನಾವು ಹೊಸಾಗಿ ಹೇಳ್ಬೇಕಾಗಿಲ್ಲ. ನಾಯಕ್ ಬಾಯರಿಗೆ ಏನು ಇಳಕಲ್ ನಗರನ ಹಿಂಗೈತಿ ಅಂತ ನಾವು ಹೊಸಾಗಿ ಹೇಳ್ಬೇಕಾಗೈತಿ. ಮತ್ತೆ ಈಗ PSI ಬಂದ ಹೊಸಾಗಿ ಕಲಿಸ್ಬೇಕಾಗೈತಿ, ಹಂಗಾಗೈತಿ. ನಾವು ಒಳ್ಳೆ ಮೇಲೆ ಬರ್ರಿ, ನೀವು ಬರ್ರಿ, ಮಾತಾಡ್ಬರ್ರಿ. ಇಳಕಲ್ ಎಲ್ಲಿ ಯಾವ ಮೂಲೆಯಾಗ ಏನೈತೆ ಅನ್ನೋದು ನಿಮಗೆ ಗೊತ್ತೈತಿ. 25 ವರ್ಷ ಇಲ್ಲೇ ಇದೀರಿ, ಇಲ್ಲೇ ಹುಟ್ಟಿರಿ, ಇಲ್ಲೇ ಬೆಳೆದಿರಿ. ಮತ್ತು ನಿಮಗೆ ನಾವೇನು ಹೇಳ್ಬೇಕಾಗೈತ್ರಿ, ಹಬ್ಬ ಹೆಂಗ್ ನಡಿತೈತಿ ಏನಂತ ನಾವೇ ಹೇಳ್ಬೇಕನ್ ನಿಮಗೆ. ನೀವು ನಮಗೆ ಇಲ್ಲಿ ಗದ್ದಲ ಮಾಡ್ತೀರಿ ನೋಡಪ್ಪ, ನೀವು ನಿಮ್ಮ ನಿಮ್ಮ ಓಣ್ಯಾಗ ಹಿಂಗೆ ಗದ್ದಲಕ್ಕೋ, ನೀವು ನಿಮ್ಮ ಓಣ್ಯಾಗ ಒಂದು ಸ್ವಲ್ಪ ಸುದ್ದಿ ಮಾಡ್ರಿ ಅಂತ ನಮಗೆ ಕರೆದಿರಿ, ನೀವು ಹೇಳ್ಬಿಡ್ರಿ. ಈಗ ನಾವೇನ್ ನಿಮ್ಗೆ ಹೇಳಂಗಿಲ್ಲ. ಈಗ ನೀವೇ ಹೇಳ್ಬೇಕು ನಮಗೆ. ಹೊಸ ಏನ್ ಹೊಸ ಹೊಸ ಬೆಳವಣಿಗೆ ಏನಾಗಕತ್ತಾವ ಊರಾಗ ಅದನ್ನ ನೀವು ಹೇಳ್ರಿ ನಮಗೆ. ನಮ್ಮ ಇಳಕಲ್ ನಗರದಾಗ ಅಂತೂ ಮೊಹರಂ ಹಬ್ಬ ಎಲ್ಲ ಹಿಂದೂ ಮುಸ್ಲಿಂ ಭಾವೈಕ್ಯತೆಯಿಂದನ ನಡೀತೈತಿ. ಯಾರೂ ಈಗ ಗದ್ದಲ ಗಲಾಟೆ ಅಂತೂ ಆಗಾಗಿಲ್ಲ. ಆದ್ರೆ ಏನ್ರಿ ಲಾಸ್ಟ್ನೇ ದಿವಸ ಏನು ಹೊಳಿಗೆ ಹೋಗೋ ಹೊತ್ನ್ಯಾಗ ಸ್ವಲ್ಪ ಅಲ್ಲೇ ದೇವ್ರ ಒಂದ್ ಸ್ವಲ್ಪ ಜಲ್ದಿ ಎಬ್ಬಿಸ್ಬೇಕು. ನಾವು ಹೇಳ್ತೀವಿ, ಸ್ವಲ್ಪ ನೀವು ಬಂದು ಅವಸರ ಮಾಡ್ರಿ. ಹೋಸಲ ಆದಂಗೆ ಲೇಟ್ ಆಗೋದು ಬೇಡ. ಹೋಸಲ 9, 9:30 ಮ್ಯಾಗ ಆಗಿತ್ತು ಅವತ್ತು. ಅಲ್ಲೇ ಇದು ಭೇಟಿ ಕೊಡಕ್ಕೆ ಬರೋದನ್ನ. ಅದಕ್ಕೆ ಅದನ್ನೊಂದಿಟ್ಟು ಜಲ್ದಿ ಮಾಡಿಸಿ ಆದಷ್ಟು ಶಾಂತಿಯಿಂದ ಎಲ್ಲರೂ ಕೂಡಿ ಮುಗಿಸೋಣ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ನಗರ ಜನತೆಗೆ ನನ್ನ ಜೈ ಭೀಮ್ ವಂದನೆಗಳು. ಏನಪ್ಪಾ ಅಂತಂದ್ರ, ಬರುವ ಮೊಹರಂ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಯನ್ನ ಮೇಡಮ್ ಅವರು ಏರ್ಪಡಿಸಿದಾರ. ಮೊದಲ ಎಲ್ಲ ಜಾತಿ ಜನಾಂಗದವರು ಒಂದಾಗಿ ಈ ಹಬ್ಬವನ್ನು ಆಚರಿಸ್ತಿದ್ರು. ಯಾಕಪ್ಪ ಅಂತಂದ್ರ ನಮ್ಮ ಜನನು ಕೂಡ, ದಲಿತ ಜನ ಕೂಡ ಯಾರೋ ಚಾತು ಚಪ್ಪದೆ ಮೊಹರಂ ಹಬ್ಬಕ್ಕ ಏನು ಒಂದು ಮಾದರಿ ಕೊಡೋದಾಗಿರ್ಬೋದು, ಪಕ್ಕೀರ್ ಏನು ಪಕ್ಕೀರ್ ಆಗಾರಂತ ಅದು ಪಕ್ಕೀರ್ ಆಗಿರ್ತಾ ಇರ್ಬೋದು. ಈ ಹಬ್ಬ ಒಳಗ ನಮ್ಮ ಮನಿ ಹಬ್ಬನ ಅನ್ನೋ ತರನ ಸಂಭ್ರಮಾಚರಣೆ ಮಾಡ್ತಾರ. ಎಲ್ಲ ಸಮಾಜದ ಎಲ್ಲ ಹಿರಿಯರು ಹೇಳಿದ್ರಿ. ಈಗ ಇದನ್ನ ಹೊರತುಪಡಿಸಿ ನಾ ಬೇರೆ ಮಾತಾಡ್ತೀನಿ, ಮೇಡಮ್ ಅವರು ಅನ್ಯತೆ ಭಾವಿಸ್ಬಾರ್ದು. ಈ ಇಳಕಲ್ ನಗರದಲ್ಲಿ ಇತ್ತೀಚಿನ ದಿನಗಳು ಏನಾಗ್ಬಿಟ್ಟವಪ್ಪ ಅಂದ್ರ ಭಯಂಕರ ಕಳ್ಳತನ ಆಗೋದು, ಎಲ್ಲೆಂದ್ರಲ್ಲಿ ಜಗಳ ಆಗೋದು ಆಗಾಕ್ ಕುಂತಿದಾವ. ಈ ವಿಷಯ ಬಗ್ಗೆ ನಮ್ಮ ಭೀಮ್ ಆರ್ಮಿ ಸಂಘಟನೆ ವತಿಯಿಂದ ಮಾನ್ಯ SP ಸಾಹೇಬ್ರಿಗೆ ಒಂದು ಲೆಟರ್ ಅನ್ನು ಕೊಡ್ಬೇಕಂತ ಮಾಡಿದೀವಿ. ಏನಪ್ಪಾ ಅಂತಂದ್ರ ಮೇಡಮ್ ಅವರು ಹೇಳಿದ್ರಪ್ಪ, ನಮ್ಗೆ ಸಿಬ್ಬಂದಿ ಕೊರತೆ ತುಂಬಾ ಇದೆ ಅದಕ್ಕಂತೇಳಿ. ನಮ್ಮ ಇಳಕಲ್ ನಗರದ ಘಟಕಕ್ಕೆ ಏನಪ್ಪಾ ಅಂತಂದ್ರ ಇಷ್ಟು ಸಿಬ್ಬಂದಿ ಸಾಕಾಗಲ್ಲ ಅಂತ ನಮ್ಗೆ ಅನ್ಸುತ್ತ. ಈ ಹೆಚ್ಚಿನ ದಿನಮಾನಗಳಲ್ಲಿ ನೋಡಿದ್ರ ಸಿಬ್ಬಂದಿಗಳ ಕೊರತೆ ಐತಿ. ಇನ್ನೊಂದು ವಾರದೊಳಗೆ ಬಂದು ಇಲ್ಲಿ ಒಂದು ಮೇಡಮ್ ಅವ್ರಿಗೆ ಮುಖಾಂತರ SP ಸಾಹೇಬ್ರಿಗೆ ಒಂದು ಲೆಟರ್ ಕೊಡ್ಬೇಕಂತ ಮಾಡಿದೀವಿ. ಅದನ್ನ ಈಗೂ ಹೇಳ್ತಾ ಇದ್ದೀನಿ, ಮುಂದೆ ಇನ್ನೊಂದ್ 2-3 ದಿನ ಬಂದು ಅದನ್ನ ಮಾಡ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಮುಸ್ಸಂಜೆ ಹೊತ್ತಿನಲ್ಲಿ ಮೊಹರಂ ಆಚರಣೆ ಬಗ್ಗೆ ಪೀಸ್ ಕಮಿಟಿ ಮೀಟಿಂಗ್ ಹಮ್ಮಿಕೊಂಡಿದ್ದು, ತಾವೆಲ್ಲರೂ ಬಂದು ಇದಕ್ಕೆ ಶೋಭೆ ಕೋರಿದ್ದೀರಿ. ನಾನು ಏನ್ ಹೇಳ್ಬೇಕಂತ ಬಯಸುತ್ತೇನೆ, ನಮ್ಮ ಗೌಡ್ರು ಹೇಳಿದ್ರು, ಯಲ್ಲಪ್ಪಣ್ಣವ್ರು ಹೇಳಿದ್ರು, ನಮ್ಮ ಭಗವಾನ್ ಸರ್ ಎಲ್ಲರೂ ಹೇಳಿದ್ರು, ಈ ಊರಲ್ಲಿ ನಾನು ಹೊಸದಾಗಿ ಅಲ್ಲ ಅಂತ ಹೇಳಿ. ಅದು ನಿಜ ಐತಿ. ಊರಾಗಿ ಹೊಸದಾಗಿ ಅಲ್ಲ, ನಾನು ಇಲ್ಲೇ ಹುಟ್ಟು ಇಲ್ಲೇ ಬೆಳೆದು ಎಲ್ಲ ಇಲ್ಲೇ ಮಾಡಿದ್ದೀನಿ. ತಾವು ಕೂಡ ನನ್ಗೆ ಅಷ್ಟೇ ಸಹಕಾರ ಕೊಟ್ಟಿದ್ದೀರಾ. ತಾವು ತಮ್ಮ ಮಗಳಿಗೆ ಯಾವ ರೀತಿ ನೋಡ್ಕೋಬೇಕಂತ ಮಾಡಿದ್ದೀರಾ ಅದೇ ತರ ನೋಡ್ಕೊಂಡಿದ್ದೀರಿ. ಇದೇನ್ ಹೊಗಳಿಕೆ ಅಲ್ಲ, ನಿಮ್ಮ ಮುಂದೆ ಬೇಕಂತ ಮಾಡ್ತಾ ಇಲ್ಲ. ನಾನು 2 ವರ್ಷ ಆಯ್ತು ಈಗ ಬಂದು ಇಲ್ಲಿ ನೋಡ್ತಾ ಇದ್ದೀರಿ, ನಮ್ದು ಏನೈತೆ ಆಡಳಿತ ಅಂತ ಅನ್ನೋದು. ತಾವು ಕೂಡ ನನಗೆ ಸಹಕಾರ ಕೊಟ್ಟಿದ್ದೀರಿ, ನಾನು ಕೂಡ ತಮ್ಮ ತಕ್ಕ ನಾನು ನಡ್ಕೊಂಡಿದ್ದೀನಿ ಅಷ್ಟೇ. ಈ ಕಡೆ ಹಿಂದೂ ಆಗ್ಲಿ ಈ ಕಡೆ ಮುಸ್ಲಿಂ ಆಗ್ಲಿ ಯಾವುದೇ ಒಂದ್ ತರನ ಅನ್ಯವನ್ನು ಬಯಸಿಲ್ಲ. ತಾವಾದ್ರೂ ಕೂಡ ಅದೇ ತರ ಒಂದೇ ತರ ರೀತಿಯಿಂದ ನಡ್ಕೊಂಡಿದ್ದೀರಿ. ಎಲ್ಲರೂ ಭಾವೈಕ್ಯತೆಯಿಂದ ಇದ್ದೀರಿ. ನಾನ್ ಬಂದ್ಮೇಲೆ ಮೊದಲೇನೋ ಒಂದ್ ಸ್ವಲ್ಪ ಯಾರೋ ಯಾರೋ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಜಗಳ ಮಾಡ್ತಿದ್ರು ಅಂತ ಹೇಳಿ ಅದನ್ನ ನಾವು ಕೇಳ್ಪಟ್ಟಿದ್ವಿ. ನಾನು ಇಲ್ಲಿದ್ದ ಇಲ್ಲಾರ್ದಾಗೂ ಆಗಿದ್ದೇ ಆಗಿದ್ದು. ಬಟ್ ನಾನ್ ಬಂದ್ಮೇಲೆ ಅದನ್ನ ಯಾವ ಕಾಲಕ್ಕೂ ಅದು ಅವಕಾಶ ಮಾಡಿಕೊಟ್ಟಿಲ್ಲ. ಎಲ್ಲರೂ ಈ ಕಡೆ ಹೇಳಿದ್ರು ಹ್ಞೂ ಆಯ್ತಪ್ಪ, ಈ ಕಡೆ ಹೇಳಿದ್ರ ಆಯ್ತಕ್ಕ ಅಂತ ಹೇಳಿನೇ ನನಗೆ ಎಲ್ಲರೂ ಸಹಕಾರ ಕೊಟ್ಟು ಎಲ್ಲ ಒಳ್ಳೆ ರೀತಿಯಿಂದ ಮಾಡಿದ್ದೀರಾ. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಈಗ ನಮ್ಮ ಸಹೋದರ ಹೇಳಿದ್ರು ಬೈಕ್ ಕಳ್ತನ ಆಗ್ತಾವು, ಆಮೇಲೆ ಜಗಳ ಆಗ್ತಾವು ಅಂತಂದ್ರು. ಬೈಕ್ ಕಳ್ತನ ಆಗ್ತಾವು ಅಂತಂದ್ರೆ ಥೆಫ್ಟ್ ಆಗ್ತಾವು, ಕಳ್ತನ ಆಗ್ತಾವು ಅಂತಂದ್ರು. ಮೊನ್ನೆ 18 ತೊಲಿ ಬಂಗಾರ ನಾನು ರಿಕವರಿ ಮಾಡಿ ಕೊಟ್ಟಿದ್ದೀನಿ. ಇನ್ನೊಂದು 4.75 ತೊಲಿ ಬಂಗಾರನ್ನು ರಿಕವರಿ ಮಾಡಿ ಕೊಟ್ಟಿದ್ದೀನಿ. ಆಮೇಲೆ 28 ಬೈಕ್ಗಳನ್ನು ರಿಕವರಿ ಮಾಡಿ ಕೊಟ್ಟಿದ್ದೀವಿ. ನಂತರ ಸೆಂಟ್ರಿಂಗ್ ಪ್ಲೇಟ್ ಹೋಗಿದ್ದು ಸುಮಾರು 100 ಚಿಲ್ಲರ, ಅವು ಕೂಡ ನಾನು ರಿಕವರಿ ಮಾಡಿ ಕೊಟ್ಟಿದ್ದೀನಿ. ಮುಂದೆ ತಾಳಿ ಕಳ್ತನ ಆಗಿದ್ದು ತಾಳಿನೂ ಕೂಡ ರಿಕವರಿ ಮಾಡಿ ಕೊಟ್ಟಿದ್ದೀನಿ. ನನ್ನ ಕರ್ತವ್ಯದಲ್ಲಿ ನಾನು ಯಾವುದೇ ತರದನ್ನ ಆಲಸ್ಯತನ ಆಗಲಿ ನಿಷ್ಕಾಳಜಿತನ ಆಗಲಿ ಮಾಡಲಿಲ್ಲ. ಯಾಕಂದ್ರೆ ಇಳಕಲ್ ಜನತೆ ಅಷ್ಟೇ ಅಲ್ಲ, ನನಗೆ ಆಲ್ ಓವರ್ ಕರ್ನಾಟಕ ಆಗಲಿ ಆಲ್ ಓವರ್ ಇಂಡಿಯಾದವರಾಗಲಿ ಎಲ್ಲರೂ ನಾನು ರಕ್ಷಣೆ ಮಾಡೋಳು, ನಾನು ರಕ್ಷಕಳಿದ್ದೀನಿ. ನನ್ನ ಕೈಲಿ ಆದ ಎಷ್ಟೆಷ್ಟು ನನ್ನ ಕೈಲಿ ಆಗುತ್ತೋ ಅಷ್ಟನ್ನು ನಾನು ನನ್ನ ಈ ಕಾಕಿ ಉಟ್ಕೊಂಡಿದ್ದಕ್ಕೆ ನಾನು ಅದನ್ನೆಲ್ಲ ಮಾಡಿ.
ಮಾಡ್ತೀರ, ನಿಮ್ ಮ್ಯಾಗ ನಮ್ಮ ಭರವಸೆ ಐತಿ, ಸಿಬ್ಬಂದಿ ಕೊರತೆ ಐತಿ.
ಸಿಬ್ಬಂದಿ ಕೊರತೆ ಯಾವತ್ತೂ ಐತಿ. ನಾನು ಎಷ್ಟೋ ಸಾರಿ ಹೇಳ್ಕೊತಾನೆ ಬಂದಿದ್ದೀನಿ. ಈಗ ನೋಡಿ, ಈಗ ಎಲ್ಲ ಈಗ ಹೆಚ್ಚಿನ ಸಿಬ್ಬಂದಿ ಅಂದ್ರೆ 70 ಜನ ನಮ್ಮ ಪೊಲೀಸ್ ಸ್ಟೇಷನ್ಗೆ 70ರಿಂದ 80 ಜನ ಸಿಬ್ಬಂದಿ ಬೇಕಿಲ್ಲ ಈ ನಮ್ ಜನರೇಷನ್ಗ. ಮೊದಲು ಏನಿತ್ತಲ್ಲ ಅದೇ ತರನ ಈ ಮೇಲೆ ಆ ನಮ್ಮ ಇದ್ದಂತ ಸಿಬ್ಬಂದಿನ ಮೇಲ್ಗಡೆ ಯಾವ ಸ್ಟೇಷನ್ ಮಾಡಿದ ತಕ್ಷಣ ಮೇಲ್ಗಡೆ ಅರ್ಧ ಈ ಕಡೆ ಅರ್ಧ ಮಾಡ್ಬಿಟ್ಟಿದ್ದಾರೆ. ಈಗ ಇರೋರನ್ನೇ ಎಷ್ಟು ಬಹಳ ಅಂದ್ರೆ ಒಂದ್ 20-21 ಜನ, ಅದ್ರೊಳಗೆ ಹೊರಗಡೆ ಔಟ್ ಡ್ಯೂಟಿ ಹೋಗೋರು ಸಾಕಷ್ಟು ಜನ ಇರ್ತಾರ. ಹಿಂಗಾಗಿ ನನ್ಗ ಎಲ್ಲಿ ಬೇಕಲ್ಲೇ ನಾನೇ ಕಾಣ್ತೀನಿ. ನೀವು ನೋಡಿದ್ರು ನೋಡಿರ್ಬೋದು ಎಲ್ಲ. ಯಾಕಂತಂದ್ರೆ ನನ್ನಲ್ಲಿ ಸಿಬ್ಬಂದಿನೇ ಇಲ್ಲ. ಏನಾದ್ರೂ ಕೂಡ ನಾನೇ ಬಂದು ಅಟೆಂಡ್, ಸಣ್ಣ ಪುಟ್ಟ ಇದ್ರು ಕೂಡ ನಾನೇ ಬಂದು ಅಟೆಂಡ್ ಆಗ್ತೀನಿ. ನಮ್ಮ ಕ್ರೈಮ್ PSI ಅಂತ ಕಿರ್ಷ ಅವರು ಕೂಡ ಒಂದ್ ಕಡೆ ಹೋದ್ರೆ ನಾನೊಂದ್ ಭಾಗಕ್ಕೆ ಹೋಗಿರ್ತೀನಿ. ನಮ್ ದುರ್ಗೇಶನ್ನು ಗೊತ್ತು ನಿಮ್ಗೆ, ಮುಂಜಾನೆ ಸಂಜೆ ತನಕ ಅಡ್ಡಾಡ್ತಾರೆ. ಅದಕ್ಕೆ ಸಿಬ್ಬಂದಿ ಜನ ಜಾಸ್ತಿ ಕೊರತೆ ಐತಿ ಇಲ್ಲಿ ಸಾಕಷ್ಟು ಸರಿ. ನಮ್ಮ MLA ಸಾಹೇಬ್ರು ಕೂಡ ಅಲ್ಲೇ ಆ ಸೆಷನ್ಸ್ ದಲ್ಲಿ ಬೇಡ್ಕೊಂಡಾರ, ಲೆಟರು ಕೊಟ್ಟಾರ ಅವು. ಆಮೇಲೆ ನಮ್ಮ SP ಸಾಹೇಬ್ರು ಕೂಡ ಲೆಟರ್ ಕೊಟ್ಟಿದ್ದಾರೆ. ಎಲ್ಲರೂ ಕೇಳಿದ್ವಿ. ಆದ್ರೆ ಇನ್ನೊಂದಿಷ್ಟು ಹೆಚ್ಚಿಗೆ ಆದ್ರಂದ್ರ ಈ ಜನತೆಗೆ ಈ ಊರಿಗೆ ಜಾಸ್ತಿ ಜನ ಬೇಕಿಲ್ಲ. ಯಾಕಂತಂದ್ರ ಯಾವ ಟೈಮ್ದಲ್ಲಿ ಇಲ್ಲಿ ಹಗಲತ್ತು ಕಡಿಮೆ, ರಾತ್ರಿ ಹೊತ್ತು ಜಾಸ್ತಿ ಇಲ್ಲಿ ಜನರು ಅಡ್ಡಾಡೋದಾಗ್ಲಿ ಏನೇ ಮಾಡೋದಾಗ್ಲಿ ರಾತ್ರಿ ಇಲ್ಕಲ್ದಲ್ಲಿ ಅದೊಂದು ಸ್ಪೆಷಲ್ ಆಗ್ಬಿಟ್ಟೈತಿ. ಆಮೇಲೆ ನಾವು ಎಲ್ಲ ಸಾಕಷ್ಟು ಪ್ರಯತ್ನ ಪಟ್ಟು ಒಂದಿಷ್ಟು ಮಂದಿಗೆ ಎಲ್ಲ ಕುಡುಕರ ಹಾವಳಿನೂ ಕಡಿಮೆ ಮಾಡಿದೀವಿ. ಮುಂದೆ ಎಲ್ಲ ಜೂನಿಯರ್ ಕಾಲೇಜ್ದಲ್ಲಿ ಆಗ್ಲಿ, ಇಲ್ಲಿ ರಸ್ತೆ ಕಟ್ಲೆ ಆಗ್ಲಿ, ಈ NH ಮೇಲೆ ಆಗ್ಲಿ ಎಲ್ಲ ಕಡೆನೂ ಕೊಡ್ತಿದ್ರು. ಎಲ್ಲರಿಗೂ ನಾವು ಏನೇನ್ ಮಾಡ್ಬೇಕು ಮಾಡಿದೀವಿ. ಇನ್ನೊಂದು ವಿಷಯ ಹೇಳ್ಬೇಕಂತಂದ್ರೆ ಈಗ ಮೊಹರಂ ಸಂಬಂಧವಾಗಿ ನನಗದನ್ನು ಗೊತ್ತಿದ್ದಿಲ್ಲ. ಇಲ್ಲಿ ಮೊಹರಮ್ಮ ದೇವ್ರ ಬರೋ ಟೈಮ್ದಾಗ ಎದುರಿಗೆ ಬಂದು ಮುಂದಕ್ಕೆ ಹೋಗ್ಲಾರ್ದಂಗ ಮಾಡ್ತಾರ ಅನ್ನೋದು ನನಗೆ ಗೊತ್ತಿದ್ದಿಲ್ಲ. ಅದು ಇಲ್ಲಿ ಒಂದು ಅಲಂಪುರ್ ಪೇಟದಾಗ ಎರಡು ಕಡೆ ನೋಡಿದೆ ನಾನು ಲಾಸ್ಟ್ ಟೈಮ್ದಾಗ. ಕಿಲ್ಲಾದಾಗ ಒಂದ್ ನೋಡಿದೆ, ಅಲಂಪುರ್ ಪೇಟದಾಗ ನೋಡಿದೆ. ದೇವ್ರು ಹೋಗ್ತಿರ್ತಾರ, ಎದುರಿಗೆ ಬಂದು ಅವ್ರಿಗೆ ಮುಂದೆ ಹೋಗಕ್ ಕೊಡಂಗಿಲ್ಲಂತೆ. ನನಗ ಲಾಸ್ಟ್ ಟೈಮ್ ಇಲ್ಲಿನೂ ಗೊತ್ತಾಯ್ತು, ಅಲ್ಲಿನೂ ಗೊತ್ತಾಯ್ತು. ಇಲ್ಲಿಂದ ಏನ್ ದೇವ್ರು ಹೋಗ್ತಿರ್ತಾರಲ್ಲ ಅವ್ರು ಭಯ ಪಟ್ಬಿಟ್ರ. ಅವ್ರು ನೋಡ್ರಿ ನಮ್ಗೆ ಒಂದ್ ಸ್ವಲ್ಪ ದಾರಿ ಮಾಡ್ಕೊಡ್ರಿ, ಇಲ್ಲಿ ನನ್ ಬಾಳ ಕಿರಿಕಿರಿ ಮಾಡ್ತಾರ, ಒಟ್ಟೆ ದೇವ್ರು ಕೂಡಾಕ್ ಕೊಡಂಗಿಲ್ಲ ಅಂತ ಹೇಳಿ. ದಯವಿಟ್ಟು ಅದನ್ನ ಮಾಡ್ರಿ, ಬೇಡ ಅನ್ನಂಗಿಲ್ಲ. ನಿಮ್ ಸಂಪ್ರದಾಯ ಏನೈತಿ ಮಾಡ್ರಿ, ಜಾಸ್ತಿ ಹೊತ್ತು ಕಾಡ್ಸಕ್ ಹೋಗ್ಬೇಡ್ರಿ. ಅಂದ್ರೆ ನಿಮ್ ಹುಡುಗರು ಎಲ್ಲರಿಗೂ ಹೇಳ್ಕೊಡ್ರಿ, ನಮ್ ಪೊಲೀಸರ ಜೊತೆ ವಾದ ಬೇಡ ಅಂತ. ನಾವ್ ಏನ್ ಹೇಳ್ತೀವಿ ನಿಮ್ ಒಳ್ಳೇದಕ್ಕನ್ನ ಹೇಳ್ತೀವಿ. ಅಲ್ಲಿ ಒಂದ್ ಚೂರ್ ತಪ್ಪಂದ್ರೆ ನೀವ್ ಇದ್ದಂಗೆ ಇನ್ನೊಂದ್ ಕೆಲವೊಂದ್ ಹುಡುಗರು ಇರಂಗಿಲ್ಲ. ಯಾಕಂತಂದ್ರ ಅವ್ರು ಯಾವ ಟೈಮ್ದಾಗ ಏನ್ ಜಗಳ ಮಾಡ್ಕೋತಾರೋ ಏನ್ ಬಿಡ್ತಾರೋ ಗೊತ್ತಾಗಂಗಿಲ್ಲ. ಅದಕ್ಕೋಸ್ಕರ ನಮ್ ಇಳಕಲ್ಲದ ಹೆಸರು ಕೆಡ್ಸೋದ್ ಬೇಡ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮ್ ಪೊಲೀಸರಿಗೆ ಸಹಕಾರ ಕೊಡ್ಬೇಕು. ನಡ್ರಪ್ಪ ಮುಂದಂತಂದ್ರೆ ಹೋಗ್ಬೇಕು. ನೀವು ಹಿರಿಯರು ಯಾರು ಇರ್ತೀರಲ್ಲ, ಈ ಎಲ್ಲಾ ಕಡೆನೂ ಈಗ ದೇವ್ರು ಕೂಡಿಸ್ತಾ ಇದಿರಲ್ಲ, ಆ ದೇವ್ರು ಕೂಡಿಸ್ತಂತ ಎಲ್ಲಾರು ಲೀಡರ್ಸ್ ಇರ್ತಿರಲ್ಲ, ನೀವು ದೇವ್ರು ಹೊತ್ಕೊಂಡ್ ಬರೋ ಟೈಮ್ದಾಗ ನಿಮ್ ನಿಮ್ ಓಣೆಯಲ್ಲಿ ಈಗ ಇಷ್ಟು ಜನ ಸೇರಿದಿರಿ.
ನಿಮ್ ನಿಮ್ಮ ಹುಡುಗರಿಗೆ ಒಂದ್ ಸ್ವಲ್ಪ ಹೇಳಿದ್ರ ಅಂತ ಒಳ್ಳೇದಾಗತ್ತೆ. ನೋಡ್ರಪ್ಪ, ಈ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ, ಸಹಕಾರ ಮಾಡ್ರಿ, ಬೇಗ ಬೇಗ ಮಾಡ್ರಿ, ಬೇಗ ಬೇಗ ಮುಗಿಸ್ರಿ ಅನ್ನುವಂಥದ್ದು ಹೇಳಿದ್ರೆ ನಮ್ಗೆ ಸ್ವಲ್ಪ ಅನುಕೂಲ ಆಗತ್ತೆ. ಆಮೇಲೆ ನಮ್ ಕಿಲ್ಲಾದಾಗ ಒಂದ್ ಸ್ವಲ್ಪ ಜೋರ್ ಮಾಡ್ತಾರ, ಆಲಂಪುರ್ ಪೇಟ್ನಾಗ ಒಂದ್ ಜೋರ್ ಆಗತ್ತೆ. ಎರಡು ಕಡೆ ಇದೆ, ಎಲ್ಲಪ್ಪಣ್ಣ ಆ ಕಡೆ ಇದೆ ಅಲ್ಲ, ಅಲ್ಲಿ ಒಂದು, ಆಮೇಲೆ ಕಿಲ್ಲಾದಾಗ ಇವ್ರ ಕಡೆ, ಇವ್ರ ಮನೆ ಕಡೆ ಒಂದು. ಮತ್ತೆ ಉಳಿದಿದ್ದೇನಿಲ್ಲ, ಶಾಂತ ರೀತಿಯಿಂದ ಬಂದು ಅಲ್ಲಿ ನಿಂದಿರ್ತಾವ ಗಾಂಧಿ ಚೌಕ್ನಾಗ ದೇವರು ನಿಂತು ಮುಂದೆ ಹೋಗ್ತಿರ್ತಾವೆ. ಅದಕ್ಕೆ ತಾವು ದಯವಿಟ್ಟು ಎಲ್ಲರಿಗೂ ಸಹಕರಿಸಿ, ನೀವೇ ಹಿರಿಯರಾದವ್ರು ಮುಂದೆ ನಿಂತ್ಕೊಂಡು ಅದನ್ನ ದಫನ್ ಆಗೋ ತನಕ, ಕತ್ತಲ್ ರಾತ್ರಿ ದಿವಸ ದಫನ್ ಆಗೋ ದಿವಸ ಒಂದ್ ಸ್ವಲ್ಪ ನೀವು ದೇವ್ರ ಹೊಳಿಗೆ ಹೋಗ್ತಾವಲ್ಲ, ಅದಕ್ಕೆ ದಫನ್ ಅನ್ನೋದು. ದೇವ್ರ ಹೊಳಿಗೆ ಹೋಗೋ ಟೈಮ್ದಾಗ ತಾವು ಮುಂದೆ ನಿಂತು ಅದನ್ನ ಈ ಕಾರ್ಯವನ್ನು ಮಾಡ್ಕೊಳ್ಬೇಕಂತ ನಾನು ಇಲ್ಲಿ ಕೇಳ್ಕೊತೀನಿ.
ಆ ಸಂದರ್ಭ ಸಿಬ್ಬಂದಿ ಬೇಕು, ಮೊಬೈಲ್ ಕಾರ್ಡ್.
ಇಲ್ಲ, ಮೊಬೈಲ್ ಸಿಬ್ಬಂದಿಗೆ ನಾನು ಹಾಕೋತೀನಿ, ಎಲ್ಲಾ ಕಡೆ ಸಿಬ್ಬಂದಿಗೆ ಹಾಕೋತೀನಿ. ಆಮೇಲೆ ಇನ್ನೊಂದು ವಿಷಯ ಏನಂತಂದ್ರೆ, ಅಗದಿ ಬಂಗಾರ ಆಗ್ಲಿ ಬೆಳ್ಳಿ ಆಗ್ಲಿ ಏನೇ ಆಗ್ಲಿ ನಾವು ತೋರ್ ಕೊಡುವಂಗ್ ಹಾಕೊಂಡ್ ಬರ್ಬೇಡ್ರಿ ಅಂತ ಹೇಳ್ರಿ. ಆ ಸಂದರ್ಭದಲ್ಲಿ ತೋರ್ಸ್ಕೊಂಡು ನಾವು ನೋಡ್ರಿ ಹಿಂಗ್ ಮ್ಯಾಗ ಹಾಕೊಂಡಿವಿ, ಗದ್ದಲ ಆಯ್ತು
ಲೈಟ್.
ಎಲ್ಲ ಹೇಳ್ತೀನಿ ರೀ. ಕೆವಿವರೆಗೂ ನಾನು ಮಾತಾಡ್ತೀನಿ, ನಮ್ಮ ನಗರಸಭೆಯವ್ರಿಗೂ ಮಾತಾಡ್ತೀನಿ, ಎಲ್ಲರಿಗೂ ಮಾತಾಡಿ ಆ ಟೈಮ್ದಲ್ಲಿ ಲೈಟ್ ಹೋಗ್ಲಾರ್ದಂಗೂ ನೋಡ್ಕೋತೀನಿ. ಆಮೇಲೆ ನಮ್ಮ ಸಿಬ್ಬಂದಿಗೂ ಕೂಡ ನಾನು ಹಾಕ್ತೀನಿ. ಆಮೇಲೆ ಸಾಕಷ್ಟು ಜನ ನಾನು ಹೋಮ್ಗಾರ್ಡ್ಸ್ನು ಕೇಳಿದ್ದೀನಿ, ಕೊಟ್ಟಿದ್ದಾರೆ ನಮ್ಮ ಸಾಹೇಬರು. ಅವರು ಕೂಡ ಎಲ್ಲೆಲ್ಲಿ ಎಷ್ಟೆಷ್ಟು ಜನ ಬೇಕು ಏನ್ ಬೇಕು ಅದನ್ನ ಮಾಡ್ಕೋತೀನಿ. ಮುಂದೆ ನಿಂತು ನಾನೇ ಎಲ್ಲಾ ಕಡೆನೂ ನಾನಾಗ್ಲಿ ನಮ್ಮ ಕ್ರೈಮ್ PS ಸಾಹೇಬರು ಹಾಗೂ ನಮ್ಮ CPI ಸಾಹೇಬರು, DSP ಸಾಹೇಬರು ಎಲ್ಲರೂ ಸೇರ್ಕೊಂಡು ಅದನ್ನ ಒಳ್ಳೆ ರೀತಿಯಿಂದ ಶಾಂತಿ ರೀತಿಯಿಂದ ಹಬ್ಬವನ್ನ ಆಚರಣೆ ಮಾಡುವಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.